ಹಲೋ ಫ್ರೆಂಡ್ಸ್, ನಾ ಮಿಸ್ಟರ್ ಶಂಕರ್ ಜಕ್ಕಮ್ಮನವ್ರ ಕಂಡಕ್ಟರ್ ಮಾತನಾಡೋದು. ನಾನು ಕೊಕಟ್ನೂರ್ ಎಲ್ಲಮ್ಮನ ಜಾತ್ರೆ ವಿಶೇಷವಾದಂತ ಈ ಒಂದು ಜಾತ್ರೆ ಡ್ಯೂಟಿ ಮಾಡ್ತಾ ಇದ್ದೇನೆ. ಈಗ ನೋಡಿ ಭಕ್ತಾದಿಗಳು ಎಷ್ಟು ಮಂದಿ ಕೊಕಟ್ನೂರ್ ಜಾತ್ರೆ ಹೋಗ್ತಾ ಇದ್ದಾರೆ. ಹಾ ನೋಡಿ, ಇಷ್ಟೆಲ್ಲ ಮಂದಿ ಅದಾರೆ. ಆದ್ರೆ ಎಷ್ಟು ಕೊಕಟ್ನೂರ್ ಎಲ್ಲಮ್ಮನ ಜಾತ್ರೆ ಮೇಲೆ ಪ- ಜ- ಎಲ್ಲ ಎಲ್ಲಮ್ಮನ ಮೇಲೆ ಎಷ್ಟು ಪ್ರೀತಿ ಅದ ನೋಡ್ರಿ. ಎಷ್ಟ್ ಚಂದ ಇವ್ರು ಹಾಡ್ತಾ ಇದ್ದಾರೆ ನೋಡ್ರಿ ಇವ್ರು ಎಲ್ಲ ಮಕ್ಳು. ಹಾ, ಹಾ. ನೋಡಿ ಎಷ್ಟ್ ಚಂದ ಹಾಡ್ತಾರೆ ನೋಡ್ರಿ.
ಕೇಳವ್ವ ತಂಗಿ ನನ್ನ ಮಾತ,
ನೋಡಿ ಎಷ್ಟ್ ಚಂದ ಹಾಡ್ತಾರೆ
ಹೇಳುವೆನೋ ನಿಮಗ ಇವತ್ತ. ಕೇಳವ್ವ ತಂಗಿ ನನ್ನ ಮಾತ, ಹೇಳುವೆನೋ ನಿಮಗ ಇವತ್ತ. ತಾಳಿಯ ಕಟ್ಟಾರ ತಂಗಿ ನಿನಗ ತಾಳಿ ನಡಿಬೇಕಂತ, ಬಾಳ್ವೆದೊಳಗ ಬರ್ತಾವ ತಂಗಿ ಎಲ್ಲೆಲ್ಲದ ಕೂತ. ತಾಳಿಯ ಕಟ್ಟಾರ ತಂಗಿ ನಿನಗ ತಾಳಿ ನಡಿಬೇಕಂತ, ಬಾಳ್ವೆದೊಳಗ ಬರ್ತಾವ ತಂಗಿ ಎಲ್ಲೆಲ್ಲದ ಕೂತ. ಗುರುವ ಹಿರಿಯರ ಸಮೇತ ಹಾಕ್ಯಾರವ್ವ ಕ್ಷೇತ, ಗುರುವ ಹಿರಿಯರ ಸಮೇತ ಹಾಕ್ಯಾರವ್ವ ಕ್ಷೇತ. ಸತಿಪತಿ ಒಂದಾಗಿ ಹಿತವಾಗಿ ಬಾಳ್ರವ್ವ, ಸತಿಪತಿ ಒಂದಾಗಿ ಹಿತವಾಗಿ ಬಾಳ್ರವ್ವ, ಆಗ್ರವ್ವ ಪತಿವ್ರತ. ಕೇಳವ್ವ ತಂಗಿ ನನ್ನ ಮಾತ, ಕೇಳುವೆನೋ ನಿಮಗ ಇವತ್ತ. ಕೇಳವ್ವ ತಂಗಿ ನನ್ನ ಮಾತ, ಕೇಳುವೆನೋ ನಿಮಗ ಇವತ್ತ. ಮಂದಿಯ ಹಂಗ ಮಾಡಬೇಡ ಸೋಗ, ಸರಿಯಲ್ಲ ತಂಗಿ ನಿನ್ನ ಗತ. ಗಮ್ಮತ್ತ ಮಾಡಿ ಕೆಮ್ಮತ್ತ ಕಳ್ಕೊಂಡ ಕುಂಡ್ರಬೇಡ ಅಳವೋತ. ಮಂದಿಯ ಹಂಗ ಮಾಡಬೇಡ ಸೋಗ, ಸರಿಯಲ್ಲ ತಂಗಿ ನಿನ್ನ ಗತ. ಗಮ್ಮತ್ತ ಮಾಡಿ ಕೆಮ್ಮತ್ತ ಕಳ್ಕೊಂಡ ಕುಂಡ್ರಬೇಡ ಅಳವೋತ. ಬಡದ ಹೋದ್ರ ಈ ಮುತ್ತ ಸಿಗುವುದಿಲ್ಲ ಕೆಮ್ಮತ್ತ. ಬಡದ ಹೋದ್ರ ಈ ಮುತ್ತ ಸಿಗುವುದಿಲ್ಲ ಕೆಮ್ಮತ್ತ.
ನೋಡ್ರಿ.
ಒಡದ ಹೋದ್ರ ಈ ಮುತ್ತ ಸಿಗುವುದಿಲ್ಲ ಕೆಮ್ಮತ್ತ.
ಎಲ್ಲಾರು ಬಾಯಾಗ ಬೆಲ್ಲಾಗೆ ಇರುತ್ತಂಗಿ, ಎಲ್ಲಾರು ಬಾಯಾಗ ಬೆಲ್ಲಾಗೆ ಇರುತ್ತಂಗಿ, ಬೆರತ ಬೇಡ ಹೊತ್ತ ಕೇಳವ್ವ ತಂಗಿ ನನ್ನ ಮಾತ, ಹೇಳುವೆನೋ ನಿನಗ ಇವತ್ತ. ಕೇಳವ್ವ ತಂಗಿ ನನ್ನ ಮಾತ, ಕೇಳುವೆನೋ ನಿಮಗ ಇವತ್ತ.
ನೋಡ್ರಿ, ಯಾರ ರೀತಿಯಾಗಿ ಪ್ರೀತಿಯಿಂದ ಎಷ್ಟ್ ಚಂದ ಹಾಡ್ತಾ ಇದ್ದಾರೆ ಹಾಡುಗಳನ್ನು ತಾವೆಲ್ಲರೂ ಕೇಳಿದ್ರಿ. ನನಗೂ ಖುಷಿ ಅನಿಸ್ತು ಈ ಹಾಡು ಕೇಳಿ. ಕೊಕಟ್ನೂರು ಎಲ್ಲಮ್ಮನ ಜಾತ್ರೆಗೆ ಬರ್ತಕ್ಕಂತ ಭಕ್ತಾದಿಗಳು ಈ ರೀತಿಯಾಗ ಇಷ್ಟು ಖುಷಿ ಖುಷಿಯಾಗಿ ಹಾಡ್ತಾರಂದ್ರೆ ನಮಗೂ ಮನಸ್ಸಿನ ನೆಮ್ಮದಿ ಬಹಳ ಖುಷಿ ಅನಿಸ್ತದೆ. ನೋಡಿ, ಎಷ್ಟೆಲ್ಲ ಭಕ್ತಾದಿಗಳು ಬಂದಿದ್ದಾರೆ, ಸಂತೋಷ. ಎಲ್ಲಾರು ಕೇಳಿ ಆನಂದಿಸಿ ಮುಂದಿನ ವರ್ಷ ಕೊಕಟ್ನೂರು ಜಾತ್ರೆ ನೀವು ಬರ್ಬೇಕನ್ನೋದು ನನ್ನ ಉದ್ದೇಶ. ಎಲ್ಲಾ ಭಕ್ತಾದಿಗಳು ನೋಡಿ ಯಾವ ರೀತಿಯಾಗಿ ಬಂದಿದ್ರು, ಎಲ್ಲ ಮಕ್ಕಳು ಮರಿಗಳನ್ನ ಕರ್ಕೊಂಡು ನೋಡಿ ಇವರೆಲ್ಲ ಬಂತಾರ. ಅವಿ, ನಿನ್ನ ಊರು ಯಾವ್ರವ? ಯಾವ್ರು? ಮಾತ್ ಮಾತಂಗಿರ ಎಲ್ಲಾರು ಜಾತ್ರೆ ಬಂದಿರಿ? ಓಕೆ ಓಕೆ, thank you. ಬರ್ರಿ. ನೋಡಿ, ಎಲ್ಲಾರು ಬರ್ತಾ ಇದ್ದಾರೆ. ಹಾ.